ಓಂ ಗುರು ರಾಘವೇಂದ್ರಾಯ ನಮಃ. ಜಗತ್ತಿನ ಜೀವರಾಶಿಗಳಲ್ಲಿ ಮಾನವು ಸರ್ವಶ್ರೇಷ್ಠನಾಗಿದ್ದಾನೆ. ಏಕೆಂದರೆ ಮನುಷ್ಯನು ವಿಚಾರಶಕ್ತಿ ಎಂಬ ಕೊಡುಗೆ ಪಡೆದಿರುವುದರಿಂದಲೇ ಅನೇಕ ಜಟಿಲ ಪ್ರಶ್ನೆಗಳನ್ನು ಬಗೆಹರಿಸಿಕೊಂಡಿರುವುದಲ್ಲದೆ ತನಗೆ ಬೇಕಾದ ವಸ್ತುಗಳನ್ನು ತಯಾರಿಸಿಕೊಂಡು ಅನೇಕ ವಿಷಯಗಳನ್ನು ಪರಿಶೀಲಿಸಿ ಹಾಗೂ ಸಂಶೋಧನೆ ಮಾಡುತ್ತಾ ಜಗತ್ತಿನಲ್ಲಿ ಜೀವಿಸುತ್ತಿದ್ದಾನೆ. ಅದೇ ಮಾನವನು ವಿಚಾರಶಕ್ತಿ ಕಳೆದುಕೊಂಡು ಮತಿಭ್ರಷ್ಟನಾಗಿ ಪ್ರಾಣಿಗಳಿಗಿಂತಲೂ ಕೀಳಾಗಿ ಜೀವಿಸುತ್ತಿರುವ ಅನೇಕ ಉದಾಹರಣೆಗಳನ್ನು ಕೊಡಬಹುದಲ್ಲವೇ? ಮಾನವನು ಜನನ ಮಾನವನು ಜನನ, ಬಾಲ್ಯ, ಯೌವನ, ಮುಪ್ಪು, ಮರಣ ಎಂಬ ಒಂದು ಚಕ್ರವ್ಯೂಹದಲ್ಲಿ ಸಿಕ್ಕಿಕೊಂಡಿದ್ದಾನೆ. ಮರಣದ ನಂತರ ಏನು ಎಂಬುದರ ಬಗ್ಗೆ ಅನೇಕ ಜ್ಞಾನಿಗಳಿಗೂ ಸಂಶಯ ನೀಡುವ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿದಿದೆ. ಆದರೆ ಭಾರತೀಯರಲ್ಲಿ ಈ ಪ್ರಶ್ನೆಗೆ ಉತ್ತರವಾಗಿ ಅನೇಕ ಶಾಸ್ತ್ರ ಪುರಾಣಗಳು ಹುಟ್ಟಿದವನು ಸಾಯಲೇಬೇಕು, ಸತ್ತವನು ಹುಟ್ಟಲೇಬೇಕು ಎಂಬ ಸಿದ್ಧಾಂತವನ್ನು ಸಿದ್ಧಪಡಿಸಿವೆ. ಇದರಲ್ಲಿ ಒಂದು ವಿಷಯ ಜಿಜ್ಞಾಸುಗಳ ಮುಂದಿದೆ. ಅದೇನೆಂದರೆ ಮಾನವನಾಗಿ ಜನ್ಮ ಪಡೆಯಬೇಕಾದರೆ ಅನೇಕ ಜೀವರಾಶಿಗಳಲ್ಲಿ ಜನ್ಮವನ್ನು ಪಡೆಯುತ್ತಾ ಅಂತಿಮದಲ್ಲಿ ಮಾನವ ಜನ್ಮ ಬಂದಾಗ ತನ್ನ ಕರ್ಮವನ್ನು ಮಾನವ ಜನ್ಮ ಬಂದಾಗ ತನ್ನ ಕರ್ಮವನ್ನು ಶ್ರೇಷ್ಠ ಮಾಡಿಕೊಳ್ಳದಿದ್ದರೆ ಮತ್ತೆ ಪ್ರಾಣಿ ವರ್ಗದಲ್ಲಿ ಜನ್ಮ ಪಡೆಯಬೇಕಾಗುವುದು ಎಂದು ತಿಳಿದಿರುವ ಮತ್ತು ತಿಳಿಸುವ ಪ್ರಸಂಗಗಳು ಅನೇಕ ಶತಮಾನಗಳಿಂದ ಪರಂಪರೆಯಾಗಿ ಹೇಳುತ್ತಾ ಕೇಳುತ್ತಾ ಬಂದಿದ್ದೇವೆ. ಈ ಮೇಲಿನ ವಿಚಾರವನ್ನು ಪರಿಶೀಲಿಸಿದಾಗ ಮನುಷ್ಯನು ಪ್ರಾಣಿಯಾಗುತ್ತಾನೋ ಪ್ರಾಣಿ ಮನುಷ್ಯನಾಗುತ್ತಾನೋ ಎಂಬ ವಿಚಾರವನ್ನು ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಕರ್ಮಗಳ ಗತಿಯನ್ನು ತಿಳಿದಿರುವ ಜ್ಞಾನಸಾಗರ, ಕಲ್ಯಾಣಕಾರಿ, ಸ ಸರ್ವರ ಸದ್ಗತಿದಾತ, ಸರ್ವ ಆತ್ಮಗಳ ತಂದೆಯಾದ ನಿರಾಕಾರ ಪರಮಾತ್ಮನು ಪ್ರಜಾಪಿತ ಬ್ರಹ್ಮರವರ ಶರೀರದಲ್ಲಿ ದಿವ್ಯ ಪ್ರವೇಶ ಮಾಡಿ ನೀಡಿದ ದಿವ್ಯ ಜ್ಞಾನದ ಆಧಾರದ ಮೇಲೆ ಮುಂದಿನ ವಿಷಯಗಳನ್ನು ವಿಚಾರಿಸ್ ವಿಚಾರಶೀಲತೆಯ ದೃಷ್ಟಿಯಿಂದ ಪರಿಶೀಲಿಸಿ ತಿಳಿಯಬಹುದು. ವರ್ತಮಾನ ಕಲಿಯುಗದ ತಮೋಪ್ರಧಾನದ ಸಮಯದಲ್ಲಂತೂ ಪ್ರತಿಯೊಬ್ಬನ ಜೀವನದಲ್ಲೂ ಒಂದಲ್ಲ ಒಂದು ಪ್ರಕಾರ ಅಶಾಂತಿ ಅಥವಾ ದುಃಖವು ಇದ್ದೇ ಇದೆ. ಕೆಲವರಂತೂ ಹುಟ್ಟಿದಾರಭ್ಯ ಮರಣದವರೆಗೆ ದುಃಖವನ್ನು ಅನುಭವಿಸುತ್ತಿರುತ್ತಾರೆ. ಪ್ರಪಂಚದಲ್ಲಿ ಅನೇಕ ಕುರುಡ ಹೇಳವ ಕುಂಟರು ಹುಚ್ಚರು ಅಲ್ಲದೆ ಪರಹ ಪರಿಹರಿಸಲಾಗದ ರೋಗಗಳಿಂದ ಅನೇಕರು ನರಳುತ್ತಿರುವುದನ್ನು ಕಂಡಾಗ ಪಶು ಪಕ್ಷಿಗಳು ಎಷ್ಟೋ ಸುಖವಾಗಿವೆ ಎಂದು ಭಾಸವಾಗುವುದಿಲ್ಲವೇ? ಇಂದು ಪ್ರಾಣಿಗಳ ರಕ್ಷಣೆ ಮತ್ತು ಪಾಲನೆ ಮನುಷ್ಯನಿಗಿಂತಲೂ ಉನ್ನತ ರೀತಿಯಲ್ಲಿಯೇ ನಡೆಯುತ್ತಿರುವ ಅನೇಕ ಉದಾಹರಣೆಗಳನ್ನು ಕಾಣಬಹುದು. ಅನೇಕ ಶ್ರೀಮಂತರ ಮನೆಯಲ್ಲಿ ನಾಯಿಗಳಿಗೆ ಕೊಡುವ ಆಹಾರ, ಅವುಗಳ ಸೇವೆಗಾಗಿಯೇ ನೇಮಿಸಿ ನೇಮಿಸಲ್ಪಟ್ಟ ನೌಕರರು, ಅವುಗಳೇನಾದರೂ ಅಸ್ವಸ್ಥಗೊಂಡರೆ ಔಷಧೋಪಚಾರಕ್ಕಾಗಿ ಖರ್ಚು ಮಾಡುವ ಹಣ ಮುಂತಾದವುಗಳನ್ನು ಕಾಣಬಹುದು.
ಆದರೆ ಮನುಷ್ಯನು ಹೊಟ್ಟೆಪಾಡಿಗಾಗಿ ಕೂಲಿ ಮಾಡುತ್ತಿರುತ್ತಾನೆ, ಗಾಡಿಗಳನ್ನು ಎಳೆಯುತ್ತಿರುತ್ತಾನೆ, ತುತ್ತು ಅನ್ನಕ್ಕಾಗಿ ಮನೆ ಮನೆಗೂ ಅಲೆಯುತ್ತಾ ಅಂಗಲಾಚುತ್ತಿರುತ್ತಾನೆ, ಮೈ ಮೇಲೆ ಬಟ್ಟೆ ಇಲ್ಲದೆ ಚಳಿಗಾಲದಲ್ಲಿ ಲೆಕ್ಕಿಸದೆ ಅಲೆಯುತ್ತಿರುತ್ತಾನೆ. ಕೆಲವರು ಭೀಕರ ಅಂಟು ಜಾಡ್ಯಗಳಿಂದ ನರಳುತ್ತಾ ನೋವಿನ ಸಂಕಟದಿಂದ ಚೀರಾಡುತ್ತಾ ರಸ್ತೆಯ ಬದಿಯಲ್ಲಿ ಅಸುನೀಗುತ್ತಿದ್ದಾರೆ. ಇನ್ನು ಕೆಲವರು ಅನೇಕ ಸಮಸ್ಯೆಗಳಲ್ಲಿ ಸಿಕ್ಕಿ ಬಿಡಿಸಿಕೊಳ್ಳಲಾಗದೆ ಜೀವಘಾತ ಮಾಡಿಕೊಳ್ಳುತ್ತಾರೆ. ಇವುಗಳಿಂದ ಸ್ಪಷ್ಟವಾಗುವುದೇನೆಂದರೆ, ಮನುಷ್ಯ ತನ್ನ ಪಾಪದ ಫಲವನ್ನು ಮನುಷ್ಯನಾಗಿಯೇ ಹುಟ್ಟಿ ಭೋಗಿಸಬೇಕಲ್ಲದೆ ಅನೇಕ ಬಾರಿ ಪ್ರಾಣಿಗಿಂತಲೂ ತುಚ್ಛ ಜೀವನವನ್ನು ನಡೆಸಬೇಕಾಗುವುದು. ಮನುಷ್ಯಾತ್ಮನು ಹಾಗೇನಾದರೂ ಮನುಷ್ಯ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳ ಫಲಸ್ವರೂಪವಾಗಿ ಶಿಕ್ಷೆಯನ್ನು ಅನುಭವಿಸಲು ಪ್ರಾಣಿ ಜನ್ಮ ಪಡೆಯಬೇಕಾಗಿದ್ದರೆ, ಮನುಷ್ಯನ ಆತ್ಮವು ತನ್ನ ವಿಕರ್ಮಗಳ ಫಲವನ್ನು ಪ್ರಾಣಿಗಳ ಜನ್ಮದಲ್ಲಿ ಅನುಭವಿಸಿ ನಂತರ ಮನುಷ್ಯ ಶರೀರದಲ್ಲಿ ಜನ್ಮ ಪಡೆದದ್ದೇ ಆದರೆ ಮನುಷ್ಯ ಜನ್ಮದಲ್ಲಾದರೂ ಸಂಪೂರ್ಣ ಸುಖವಿರಬೇಕಿತ್ತು. ಕೊನೆಯ ಪಕ್ಷ ಹುಟ್ಟಿದ ಮಗುವಾದರೂ ಸುಖವಾಗಿರಬೇಕಿತ್ತು. ಆದರೆ ಇಂದು ಅನೇಕ ಮಕ್ಕಳು ಹುಟ್ಟಿನಿಂದಲೇ ಕುರುಡರು, ಮೂಗರು, ಅಂಗಹೀನರು ಮತ್ತು ರೋಗಿಗಳಾಗಿರುವುದನ್ನು ಕಂಡಾಗ ಪ್ರಾಣಿ ವರ್ಗದವರು ವರ್ಗಗಳು ಮನುಷ್ಯನು ಮಾಡಿದ ಪಾಪದ ಫಲವಾಗಿ ದಂಡನೆಯನ್ನು ಭೋಗಿಸುವುದಕ್ಕಾಗಿ ಇರುವ ವರ್ಗಗಳಲ್ಲವೆಂದು ಹಾಗೂ ಕರ್ಮದ ಫಲವನ್ನು ಅನುಭವಿಸಲು ಮನುಷ್ಯಾತ್ಮನು ಪ್ರಾಣಿ ವರ್ಗದಲ್ಲಿ ಜನ್ಮ ಪಡೆಯುವ ಅವಶ್ಯಕತೆ ಇಲ್ಲವೆಂದು ಸ್ಪಷ್ಟವಾಗುತ್ತದೆಯಲ್ಲವೇ?